ಭಕ್ತ ಎನಿಸಿಕೊಂಡಿರ್ತಕ್ಕಂಥವರನ್ನ ಮುಕ್ತನನ್ನಾಗಿ ಮಾಡಿರ್ತಕ್ಕಂಥ ಯಾವತ್ತು.
ಆ ಕಡೆ
ಧನ್ಯವಾದಗಳು ಸನ್ಮಾನ ಸ್ವೀಕರಿಸಿದ ಸಾವುಕಾರ ಅವರಿಗೆ.
ಆ ಕಡೆ ಆ ಕಡೆ ಆ ಕಡೆ
ಅದೇ ರೀತಿಯಾಗಿ ಶ್ರೀ ಬಸಲಿಂಗಪ್ಪ ಕವಾಲ್ದಾರ್ ಮಾಜಿ ಗಣಪತಿ ಕಡಕೋಳಿಯವರಿಗೆ ಸನ್ಮಾನ ಸ್ವೀಕರಿಸ ಸನ್ಮಾನ ಮಾಡಿದ ಇವರವರೆಗೂ ಧನ್ಯವಾದಗಳು. ಬಾಪುಗೌಡ ಬಿರಾದಾರ್ ಮಾಜಿ ಗಣಪಾಧ್ಯಕ್ಷರು ಕಡಕೋಳಿಯವರು ಸಿದ್ದು ಗುರುಬಸಪ್ಪ ಕೋಣಸಿರ್ಸಿಯವರು ಬಂದು ಸನ್ಮಾನಿಸಬೇಕು. ಸಿದ್ದು ಗುರುಬಸಪ್ಪ ಕೋಣಸಿಸರು ಬಸವರಾಜ್ ಹೂಗಾರ್. ಅದೇ ರೀತಿಯಾಗಿ ಚೆನ್ನಪ್ಪಗೌಡ ದ್ಯಾವಪ್ಪಗೌಡ ಮಾಲಿ ಪಾಟೀಲ್ ಶಕಾಪುರಿ ಅವರಿಗೆ ಬಸವರಾಜ್ ಪೂಜಾರಿ ಅವರು ಬಸವರಾಜ್ ಪೂಜಾರಿ ಅವರು ಬಂದು ಸನ್ಮಾನಿಸಬೇಕು. ಚೆನ್ನಪ್ಪಗೌಡ ದ್ಯಾವಪ್ಪಗೌಡ ಮಾಲಿ ಪಾಟೀಲ್ ಶಕಾಪುರಿ ಅವರು ಪಾಟೀಲ್ ಅಧ್ಯಕ್ಷರಿಗೆ.
ಈ ಕಡೆ ಆ ಕಡೆ.
ಲಕ್ಷ್ಮಣ್ ಪೂಜಾರಿ ಶಕಾಪುರಿ ಅವರು ಕೂಡ ಆ ಕೆಂಚಪ್ಪ ಪೂಜಾರಿ ಅವರು ಸನ್ಮಾನಿಸಬೇಕು. ಲಕ್ಷ್ಮಣ್ ಪೂಜಾರಿ ಶಕಾಪುರಿ ಅವರಿಗೆ. ನಿಂಗಣ್ಣ ನಿಂಗಪ್ಪ ಭೀಮಣ್ಣ ಈ ಸಭೆಯನ್ನು ಉದ್ದೇಶಿಸಿ ಗಿರೀಶ್ ಗೌಡ ಮಾಲಿಪಾಟ್ ಅಧ್ಯಕ್ಷರು ಮಾತನಾಡಬೇಕಂತ ಕೇಳ್ಕೊಳ್ತೇವೆ. ಗಿರೀಶ್ ಗೌಡ ಮಾಲಿಪಾಟ್.
ಅದೇ ರೀತಿಯಾಗಿ ಅದೇ ರೀತಿಯಾಗಿ ತಬಲವನ್ನು ನೆರವೇರಿಸಿರ್ತಕ್ಕಂಥ ಮಾತೇಶ್ ತಕ್ಕಳಿಕೆ ಹಾಗೂ ನಮ್ಮ ಕಡಕೋಳ ತೆಲುಗೋಳ ಹಾಗೂ ಶೆಕಾಪುರ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಹಾಗೂ ಸುತ್ತಮುತ್ತಲಿನಿಂದ ಬಂದಿರತಕ್ಕಂಥ ಎಲ್ಲ ಸಮಸ್ತ ಶೆಕ ಶ್ರೀ ದೇವಿಯ ಭಕ್ತಾದಿಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸತಕ್ಕಂಥ ಎಲ್ಲರಿಗೂ, ಅದು ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ ವಂದನೆ ಅಂಬರೀಶ್ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ, ಬಸವಣ್ಣನಾಗಿ ಬಸವಣ್ಣನಾಗಿರ್ತಕ್ಕಂಥ ಅವರಿಗೂ ಕೂಡ ವಂದನೆಗಳು ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಹೇಳುತ್ತಾ, ಈ ಶ್ರೀ ದೇವಿ ಪುರಾಣ ಏನು ಎಲ್ಲಿ ಇಲ್ಲ, ಏನು ಸುತ್ತಮುತ್ತಲಿನಲ್ಲಿರ್ತಕ್ಕಂಥ ಏಳುವರ ತಾಯಿ ಏಳುವರ ತಾಯಿ ಆದ್ರೂ ಕೂಡ ಯತ್ನಾಳದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಯಾವ ಏಳುವರೆಗೂ ನಡೆಯಲ್ಲ. ಯತ್ನಾಳದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಯಾವ ಊರಲ್ಲಿ ನಡೆಯಲ್ಲ. ಆ ತಾಯಿ ಏನಪ್ಪ ಅಂತಂದ್ರ ಯತ್ನಾಳದಲ್ಲಿ ಅಷ್ಟು ಆಸೆ ಆದ, ಏನ್ ಅಷ್ಟು ಆಸೆ ಆದ ಅಷ್ಟು ನಡೆಸ್ಕೋತ ಕೈಯಿಂದ, ಏನ್ ಅಷ್ಟು ಆಸೆ ಅದ ಅಷ್ಟು ನಡ್ಸ್ಕೋತ ಅಷ್ಟು ನೀವು ನಡೆಸ್ತಾ ಇದ್ದೀರಿ.
ಏನು ಏನು ಯಾರಿಗೆ ಕಮ್ಮಿ ಇಲ್ಲ, ಏನೂ ಇಲ್ಲ. ಅವ್ರು ಏನು ಬೇಡಿದ್ದಾನ ಏನಪ್ಪ ಅಂತಂದ್ರೆ ನಿಮಗೂ ಕೊಟ್ಟಾಳ, ಅವ್ರಿಗೆ ನೀವು ಕೊಡಾಕತ್ತೀರಿ. ಏನು ಅಷ್ಟು ಅವ್ರಿಗೆ ನೀವು ಕೊಡಕತ್ತೀರಿ, ನಿಮ್ಗೆ ಅವ್ರು ಕೊಡಕತ್ತೀರಿ ಅಂತ ಹೇಳ್ತ ಅಂತ ಹೇಳ್ತಕ್ಕಂಥ ಮಾತನ್ನು ನಾವು ಹೇಳ್ತಾ ಇದ್ದೀನಿ. ಅದೇ ರೀತಿ ಏನಪ್ಪ ಅಂತಂದ್ರೆ ಇಷ್ಟು ಲೇಟ್ ಆದ್ರೂ ಕೂಡ ನೀವು ಎಲ್ಲರೂ ಅಷ್ಟೇ ಆಸಕ್ತಿಯಿಂದ ಕೇಳ್ಕತ್ತಾ ಇದ್ದೀರಿ. ಏನು ಊಟ ಮಾಡಿರೋ ಬಿಟ್ರೋ ಗೊತ್ತಿಲ್ಲ, ಏನು ಊಟ ಮಾಡಿರೋ ಎಷ್ಟು ಹತ್ತು ಮಂದಿ ಏನು ಬೈತಿರ್ಬೇಕಾದ್ರೆ ಏನು ಪುರಾಣಿಕರಿಗೆ ಬೈಬೋದು, ಯಾರಿಗೆ ಅವ್ರಿಗೆ ಸಂಗೀತ ಬಂದವ್ರಿಗೆ ಬೈಬೋದು, ಏನು ಬಂದವರಿಗೆ ಪುರಾಣಿಕರಿಗೆ ಅವ್ರಿಗೆ ಬೈತಾರೆ, ಏನು ಪುರಾಣ ಯಾವ ಮುಗಿಸ್ತಾನ ನಮ್ಗೆ ಯಾವ ಊಟ ಮಾಡ್ತೀರಿ ಅಂತಿರ್ಬೋದು. ಏನು ಅದೇನಾಗಲ್ಲಕ್ಕ, ಆದ್ರೂ ಕೂಡ ಏನಪ್ಪ ಅಂತಂದ್ರ ದೇವಿ ಶಕ್ತಿ ಅದ ನಿಮ್ಮಲ್ಲಿ. ಏನು ಅಷ್ಟೇ ಏನಪ್ಪ ಅಂತಂದ್ರೆ ಕಾಪಾಡ್ಕೊಂಡು ಹೋಗಿ. ಈ ಪುರಾಣ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ ಇನ್ನ ಕೆಲವು ಇವತ್ತಿನ ನಾಲ್ಕು ದಿನ ಇತ್ತು, ಏನು ಇವತ್ತಿನ ನಾಲ್ಕು ದಿನ ಇತ್ತು, ಇನ್ನೊಂದು ತೊಡೆ ಎಷ್ಟು ಇಪ್ಪತ್ತೊಂದು ತಾರೀಕಲ್ರಿ ಅಷ್ಟೇನಪ್ಪ ಅಂತಂದ್ರ ಆ ಕಾರ್ಯಕ್ರಮ ತಾನೇ ಎಲ್ಲರೂ ಬಂದು ಏನಪ್ಪ ಅಂತಂದ್ರ ಚೆನ್ನಾಗಿ ನಡೆಸ್ಕೊಂಡು ಹೋಗ್ರಿ ಅಂತ ಹೇಳಿ ನಮ್ಮ ನಿಮ್ಮೆಲ್ಲರೂ ಕೇಳ್ಕೊಳ್ತಾ ನಮ್ಮ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಗಿರೀಶ್ ಗೌಡ ಪಾಟೀಲ್ ಅವರಿಗೆ ಧನ್ಯವಾದಗಳು. ಈಗ ಪುರಾಣ ಮಹಾಮಂಗಲ ಕಾರ್ಯಕ್ರಮ.
ಅಂಬೆ ಮಂಗಲಂ ಜಗದಂಬೆ ಮಂಗಲಂ, ಅಂಬೆ ಮಂಗಲಂ ಜಗದಂಬೆ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಕರುಣ ಸಾಗರಣೆ ಕಲಾ ಗರ್ವ ಸಂಹರಣೆ, ಕರುಣ ಪತಿತ ರಹಿತ ಮಹಾಕಾಳಿ ಮಂಗಲಂ. ಕಮಲ ನೇತ್ರಳೆ ವಿಮಲ ಸುವನ ಗಾತ್ರಳೆ, ಮದ ಸಗನ ಕಾಂತಿ ಕೌಮಾರಿ ಮಂಗಲಂ. ಅಂಬೆ ಮಂಗಲಂ ಜಗದಂಬೆ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಗಂಗೆ ಸಮನಳೆ ಗಜಾವೈರಿ ಗಮನಳೆ, ತುಂಗಧಾಮ ಗಿರಿಯರ ಶಿವಲಿಂಗ ಮಂಗಲಂ. ಅಂಬೆ ಮಂಗಲಂ ಜಗದಂಬೆ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಸುಮತಿ ಮಂಗಲಂ. ಕರ್ಪೂರಗೌರಂ ಕರುಣಾವತಾರಂ, ಸಂಸಾರಸಾರಂ ಭುಜಗೇಂದ್ರಹಾರಂ, ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತನ್ನಮಾಮಿ ಸಹಿತನ್ನಮಾಮಿ ಸಹಿತನ್ನಮಾಮಿ. ಹರ ಓಂ. ಅಗರ್ತ ಸಂಪರ್ಕ ವಾಗರ್ತ ಪ್ರತಿಪತ್ತಿ ಜಗದ ಪಿತರ್ವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ್. ಆದಿಶಕ್ತಿ ದ್ಯಾವ ತಾಯಿ ಮಾತಾ ಕಿ, ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ, ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ.
ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪ್ರಸಾದ್ ಮಹತಾಯಿ ದ್ಯಾವಮ್ಮನ ಪ್ರಸಾದ, ಶರಣಬಸವನ ಪ್ರಸಾದ, ಕಿಮ್ಮತ್ತಿನ ಪ್ರಸಾದ, ಸಿದ್ಧ ಶುದ್ಧ ಪ್ರಸಿದ್ಧ ಪ್ರಸಾದ, ಭವರೋಗವನ್ನೇ ಕಳೀತಿರ್ತಕ್ಕಂಥ ಪ್ರಸಾದ, ರಕ್ತ ಶುದ್ಧಿ ಮಾಡ್ತಿರ್ತಕ್ಕಂಥ ಪ್ರಸಾದ, ರಕ್ತ ಗಟ್ಟಿ ಆದ್ರೆ ತಿಳಿ ಮಾಡ್ತಿರ್ತಕ್ಕಂಥ ಪ್ರಸಾದ. ಯಾರು ಬಿಟ್ಟು ಹೋಗಬೇಡ್ರಿ, ಪ್ರತಿಯೊಬ್ಬರು ಪ್ರಸಾದ ತೆಗೆದುಕೊಂಡು ಹೋಗ್ರಿ ಅನ್ನೋ ಮಾತನ್ನು ತಿಳಿಸಿ.
ಎಲ್ಲರೂ ಕೂಡ ನಮ್ಮ
ಗ್ರಾಮದ ಸಮಸ್ತ ಭಕ್ತ ಬಳಗದಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿನಿತ್ಯದ ಪದ್ಧತಿಗಳ ಯಥಾವತ್ತವಾಗಿ ಸಾಗಿ ಬರ್ತಿರ್ತಕ್ಕಂಥ ಸಾಲಿನಲ್ಲಿ ಇವತ್ತು ಕೂಡ ದಯವೇ ಧರ್ಮದ ದಯವೇ ಧರ್ಮದ ಮೂಲ
ದಯವೇ ಧರ್ಮದ ಮೂಲವೆಂದು
ದಯ ಜೀವನ ಪಾವನ ಯಾತನಕ್ಕೆ ನೀ ಭಕ್ತಿಲೆ
ಭಕ್ತಿಲೆ ಗುರುವಿನ
ಮನೆಯೇ ಬೆಳಗಿಸಲು ಗುರುಲಿಂಗ ಮನೆಯೇ
ಶ್ರೇಷ್ಠರು
ಮಾನ್ಯ ಶಿವಕುಮಾರನ ಪದವಾಲಿಸಿ
ಶಿವಕುಮಾರ ನೆನೆ
ಮುಕ್ತಿಗೆ ಸಾಧನಕ್ಕೆ ನೀ ಭಕ್ತಿಲೆ ಗುರುವಿನ ಗುರುವಿನ ತತ್ವ ತತ್ವ
ಗುರುವಿನ ತತ್ವ ಗುರುವಿನ ನೆನೆ ಮುಕ್ತಿಗೆ ಸಾಧನಕ್ಕೆ ಭಕ್ತಿಲೆ ಗುರುವಿನ ನೆನೆ ಮುಕ್ತಿಗೆ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ತಿಳಿದು ನಡೆದರೆ ಬರುವುದಿಲ್ಲ ನೀ
ಆದಿಶಕ್ತಿ ಜಾಮ ತಾಯಿ ಮಾತಾ ಕಿ ಜಗಲ ವಜಯ ಹೇಳಿ.
ಹಿಂಗಾದ್ರೆ ಕಟ್ಟಿ ಸುತ್ತಾಗ್ತದೆ. ಮೇಂಟೈನ್ ಮಾಡ್ಕೊಳ್ಳಿ. ಅಮೃತಾರ್ಥಂ ಪ್ರಪನ್ನನ ಯಾದೋ ವಿದ್ಯೆ ಪ್ರದಾಯನಿ ಆಹಾರ ನಿಶಂ ವಂದೇ ತಾಮಶೇನ ಮನಾರಮಹಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ. ಭಕ್ತ ಎನಿಸಿಕೊಂಡಿರ್ತಕ್ಕಂಥವರನ್ನ ಮುಕ್ತನನ್ನಾಗಿ ಮಾಡಿರ್ತಕ್ಕಂಥ ಯಾವತ್ತು ತಾಯಿ ದ್ಯಾವಮ್ಮನ ಸ್ವರೂಪದಲ್ಲಿ ಬಂದು ನೆಲೆಯಾಗಿರ್ತಕ್ಕಂಥ ಮಹಾತಾಯಿ ದ್ಯಾವಮ್ಮನ ದಿವ್ಯವಾಗಿರುವಂತಹ ಚರಣಕ್ಕೆ ಅನಂತ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆಯನ್ನ ಮಾಡಿ ವೈರಾಗ್ಯದ ಖನಿಗಳು, ವೈರಾಗ್ಯದ ನಿಧಿಗಳು, ಅನುಷ್ಠಾನದ ಮೂರ್ತಿಗಳು, ಪೂಜಾನಿಷ್ಠರು, ಎಲ್ಲರ ಜನಮಾನಸದೊಳಗೆ ನೆಲೆಯಾಗಿರ್ತಕ್ಕಂಥವರು, ಭಕ್ತರ ಹೃದಯದಲ್ಲಿ ಮನೆಯನ್ನ ಮಾಡಿರ್ತಕ್ಕಂಥವರು, ಈ ಭಾಗದ ನಡೆದಾಡುವ ದೇವರಿಂದ ಹೆಸರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ, ಸಮ್ಮುಖವನ್ನು ವಹಿಸಿಕೊಂಡಿರ್ತಕ್ಕಂಥವರು, ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯಪ್ಪಗಳವರಲ್ಲಿ ಕೂಡ ಅನಂತ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆಯನ್ನ ಮಾಡಿ, ಕಥಾನಾಯಕನಾಗಿರುವಂಥ ಚರಿತ್ರೆ ಆಧಾರಿಕನಾಗಿರ್ತಕ್ಕಂಥ ಯುಗ ಪುರುಷ.